ಒಂದು ಚಿಕ್ಕ ಹಳ್ಳಿಯಲ್ಲಿ ರಾಮು ಎಂಬ ಹುಡುಗನಿದ್ದನು. ಅವನು ಬಹಳ ಕುತೂಹಲದಿಂದ ಕೂಡಿದವನಾಗಿದ್ದನು. ಅವನಿಗೆ ಪ್ರಪಂಚದ ಬಗ್ಗೆ ಎಲ್ಲವನ್ನೂ ತಿಳಿಯಬೇಕೆಂಬ ಆಸೆ ಇತ್ತು. ಒಂದು ದಿನ ರಾಮು ತನ್ನ ಅಜ್ಜಿಯೊಂದಿಗೆ ಕಾಡಿನಲ್ಲಿ ನಡೆಯುತ್ತಿದ್ದಾಗ ಅವರು ಸುಂದರವಾದ ಹೂವನ್ನು ಕಂಡರು. ಆ ಹೂವು ಬಹಳ ಸುಂದರವಾಗಿತ್ತು ಮತ್ತು ಅದರ ಬಣ್ಣಗಳು ರಾಮುವನ್ನು ಆಕರ್ಷಿಸಿದವು. ರಾಮು ಆ ಹೂವನ್ನು ಮುಟ್ಟಲು ಹೋದನು, ಆದರೆ ಅವನ ಅಜ್ಜಿ ಅವನನ್ನು ತಡೆದರು. ಅವರು ರಾಮುಗೆ ಹೇಳಿದರು, ಈ ಹೂವು ಬಹಳ ವಿಶೇಷವಾಗಿದೆ. ಇದು ಕಾಮದ ಹೂವು. ಇದನ್ನು ಮುಟ್ಟಿದರೆ ನಿನಗೆ ಕಾಮದ ಭಾವನೆಗಳು ಉಂಟಾಗುತ್ತವೆ. ರಾಮು ಆಶ್ಚರ್ಯಚಕಿತನಾದನು. ಕಾಮ ಎಂದರೇನು ಎಂದು ಅವನಿಗೆ ತಿಳಿದಿರಲಿಲ್ಲ. ಅವನ ಅಜ್ಜಿ ಅವನಿಗೆ ಕಾಮದ ಬಗ್ಗೆ ವಿವರಿಸಿದರು. ಅವರು ಹೇಳಿದರು, ಕಾಮವು ಒಂದು ಬಲವಾದ ಭಾವನೆ. ಇದು ನಿನ್ನನ್ನು ತಪ್ಪು ದಾರಿಗೆ ಕೊಂಡೊಯ್ಯಬಹುದು. ನೀನು ಈ ಭಾವನೆಯನ್ನು ನಿಯಂತ್ರಿಸಲು ಕಲಿಯಬೇಕು. ರಾಮು ತನ್ನ ಅಜ್ಜಿಯ ಮಾತನ್ನು ಕೇಳಿದನು. ಅವನು ಕಾಮದ ಹೂವನ್ನು ಮುಟ್ಟಲಿಲ್ಲ, ಆದರೆ ಆ ಹೂವಿನ ಬಗ್ಗೆ ಅವನಿಗೆ ಕುತೂಹಲ ಇದ್ದೇ ಇತ್ತು. ಅವನು ತನ್ನ ಅಜ್ಜಿಯನ್ನು ಆ ಹೂವಿನ ಬಗ್ಗೆ ಇನ್ನಷ್ಟು ಹೇಳಲು ಕೇಳಿದನು. ಅವನ ಅಜ್ಜಿ ಅವನಿಗೆ ಹೇಳಿದರು, ಕಾಮವು ಒಂದು ಶಕ್ತಿಯುತ ಶಕ್ತಿ. ಇದನ್ನು ಒಳ್ಳೆಯದಕ್ಕಾಗಿ ಬಳಸಬಹುದು. ಆದರೆ ಇದನ್ನು ಕೆಟ್ಟದ್ದಕ್ಕಾಗಿ ಬಳಸಿದರೆ ಅದು ನಿನ್ನನ್ನು ನಾಶಪಡಿಸುತ್ತದೆ. ನೀನು ಈ ಶಕ್ತಿಯನ್ನು ನಿಯಂತ್ರಿಸಲು ಕಲಿಯಬೇಕು. ನೀನು ನಿನ್ನ ಮನಸ್ಸನ್ನು ಶುದ್ಧವಾಗಿಟ್ಟುಕೊಳ್ಳಬೇಕು ಮತ್ತು ನೀನು ಒಳ್ಳೆಯ ಕಾರ್ಯಗಳನ್ನು ಮಾಡಬೇಕು. ರಾಮು ತನ್ನ ಅಜ್ಜಿಯ ಮಾತನ್ನು ಅರ್ಥಮಾಡಿಕೊಂಡನು. ಅವನು ತನ್ನ ಮನಸ್ಸನ್ನು ಶುದ್ಧವಾಗಿಟ್ಟುಕೊಳ್ಳಲು ಮತ್ತು ಒಳ್ಳೆಯ ಕಾರ್ಯಗಳನ್ನು ಮಾಡಲು ನಿರ್ಧರಿಸಿದನು. ಅವನು ಕಾಮದ ಹೂವನ್ನು ಮರೆತುಬಿಟ್ಟನು. ವರ್ಷಗಳು ಉರುಳಿದವು. ರಾಮು ದೊಡ್ಡವನಾದನು. ಅವನು ಒಬ್ಬ ಒಳ್ಳೆಯ ಮನುಷ್ಯನಾದನು. ಅವನು ತನ್ನ ಜ್ಞಾನ ಮತ್ತು ಬುದ್ಧಿವಂತಿಕೆಯಿಂದ ಜನರಿಗೆ ಸಹಾಯ ಮಾಡಿದನು. ಅವನು ಕಾಮದ ಶಕ್ತಿಯನ್ನು ನಿಯಂತ್ರಿಸಲು ಕಲಿತಿದ್ದನು ಮತ್ತು ಅವನು ಅದನ್ನು ಒಳ್ಳೆಯದಕ್ಕಾಗಿ ಬಳಸಿದನು. ಒಂದು ದಿನ ರಾಮು ಕಾಡಿಗೆ ಹೋದನು. ಅಲ್ಲಿ ಅವನು ಮತ್ತೆ ಕಾಮದ ಹೂವನ್ನು ಕಂಡನು. ಆದರೆ ಈ ಬಾರಿ ಆ ಹೂವು ಅವನನ್ನು ಆಕರ್ಷಿಸಲಿಲ್ಲ. ಅವನು ಆ ಹೂವನ್ನು ಮುಟ್ಟಲಿಲ್ಲ. ಅವನು ನಗುತ್ತಾ ಮುಂದೆ ಸಾಗಿದನು. ರಾಮುಗೆ ತಿಳಿದಿತ್ತು, ಕಾಮದ ಶಕ್ತಿಯನ್ನು ನಿಯಂತ್ರಿಸುವುದು ಕಷ್ಟ, ಆದರೆ ಅದನ್ನು ನಿಯಂತ್ರಿಸಲು ಸಾಧ್ಯ. ನೀನು ನಿನ್ನ ಮನಸ್ಸನ್ನು ಶುದ್ಧವಾಗಿಟ್ಟುಕೊಂಡರೆ ಮತ್ತು ಒಳ್ಳೆಯ ಕಾರ್ಯಗಳನ್ನು ಮಾಡಿದರೆ ನೀನು ಕಾಮದ ಶಕ್ತಿಯನ್ನು ಗೆಲ್ಲಬಹುದು. ಕತೆಯ ನೀತಿ: ಕಾಮವು ಒಂದು ಬಲವಾದ ಭಾವನೆ. ಇದನ್ನು ನಿಯಂತ್ರಿಸಲು ಕಲಿಯಬೇಕು. ಮನಸ್ಸನ್ನು ಶುದ್ಧವಾಗಿಟ್ಟುಕೊಂಡು ಒಳ್ಳೆಯ ಕಾರ್ಯಗಳನ್ನು ಮಾಡಬೇಕು.